Hi hello friend, welcome to my YouTube channel. ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ನಿಮ್ಮನ್ನೆಲ್ಲರೂ ಇವತ್ತು ಕೆಂಗಲ್ ಹನುಮಂತರಾಯ ಸ್ವಾಮಿ ಟೆಂಪಲ್ ಕರ್ಕೊಂಡು ಬಂದಿದ್ದೀನಿ. ನಾನು ಹುಟ್ಟುತ್ತವಿಂದ ನಿಜವಾಗ್ಲೂ ನೋಡಿರಲಿಲ್ಲ ಸ್ನೇಹಿತರೆ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಂಗೆ ತುಂಬಾ ಅಂದರೆ ತುಂಬಾ ಖುಷಿ ಆಯಿತು. ಆ ಖುಷಿನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಕೇಳಿದೆ, ಆದರೆ ಮೊಬೈಲೆಲ್ಲ ನೋಡಿದೆ ಸ್ನೇಹಿತರೆ, ಆದರೆ ನಾನು ಯಾವತ್ತೂ ಹೋಗಿರಲಿಲ್ಲ. ಇವತ್ತು ಹೋಗಿದ್ದೀನಿ. ನನಗಂತೂ ತುಂಬ ತುಂಬಾ ಹೇಳೋಕ್ಕಾಗಲ್ಲ, ಅಷ್ಟು ಸಂತೋಷ ಆಯಿತು. ನಾನು ತುಂಬಾ ನಂಬಿದ್ದೀನಿ ಆಂಜನೇಯ ಸ್ವಾಮಿನ. ಇದು ಕೆಂಗಲ್ ಹನುಮಂತರಾಯ ಸ್ವಾಮಿ. ನಾನು ಹೇಗೆ ಹೋದ್ವಿ ಅಂತ ಹೇಳ್ತೀವಿ. ನಾವು KM ದೊಡ್ಡಿಗೆ ಹೋಗಿದ್ವಿ. KM ದೊಡ್ಡಿಯಿಂದ ಚನ್ನಪಟ್ಟಣಕ್ಕೆ ಹೋಗಿದ್ವಿ. ಸಟ್ಲು ಗಾಡೀಲಿ ರಾಮನಗರಕ್ಕೂ ಹತ್ರ ಇರುವಂಥ ಕೆಂಗಲ್ ಹನುಮಂತರಾಯ ಟೆಂಪಲ್ಗೆ ಹೋಗಿದ್ವಿ. ಗೌರ್ಮೆಂಟ್ ಬಸ್ಸೇ ಸಟ್ಲು ಗಾಡಿ ಸಿಗುತ್ತೆ ಚನ್ನಪಟ್ಟಣದಿಂದ, ಆರಾಮಾಗಿ ಹೋಗ್ಬೋದು. ಆಮೇಲೆ ಕಾರಲ್ಲಿ ಎಲ್ಲದರಲ್ಲೂ ಹೋಗ್ಬೋದು. ಮೇನ್ ರೋಡಲ್ಲೇ ಇದೆ, ಮದ್ದೂರು ಬೆಂಗಳೂರು ರೋಡಲ್ಲೇ ಮೇನ್ ರೋಡಲ್ಲೇ ಸಿಗುತ್ತೆ. ಆದರೆ ಪ್ರೈವೇಟ್ ಗಾಡಿಗಳು ಮತ್ತು ಸಟ್ಲು ಗಾಡಿಗಳಿರುತ್ತಲ್ಲ, ಅದರ ಸ್ಟಾಪ್ ಕೊಡೋದು. ತುಂಬ ಚೆನ್ನಾಗಿದೆ ದೇವಸ್ಥಾನದಲ್ಲಿ ನೋಡಿ ಏನು ಜನ. ಶನಿವಾರ ಅಂತೂ ವಾರ ಎಲ್ಲ ಜನ ಅಂತೂ ತುಂಬ ಜನ ಸೇರಿದರು. ದೇವಸ್ಥಾನ ನೋಡಿ ಯಾವ ರೀತಿ ದೇವಸ್ಥಾನ ಕಟ್ಟಿದ್ದಾರೆ ನೋಡಿ, ಜನಗಳು ನೋಡಿ ತುಂಬ ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ನಾನು ತುಂಬಾ ದೇವಸ್ಥಾನ ನೋಡಿದೆ, ವೀಡಿಯೋ ಮಾಡೋಂಗಿರಲಿಲ್ಲ. ಆದ್ದರಿಂದ ನಾನು ಸುತ್ತ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ ಸ್ನೇಹಿತರೆ. ಆಂಜನೇಯ ಸ್ವಾಮಿ ವಿಡಿಯೋ ನೋಡುವಂಥ ಎಲ್ಲ ಭಕ್ತಾದಿ ಕೋಟ್ಯಾದಿ ಜನರಿಗೂ ಆಶೀರ್ವಾದ ಮಾಡಲಿ. ಕೆಂಗಲ್ ಹನುಮಂತರಾಯ ತುಂಬಾ ಪವರ್ಫುಲ್ ದೇವಸ್ಥಾನ. ನಮ್ಮೂರಲ್ಲೊಬ್ಬರು ಬೇಡ್ಕೊಂಡಿದ್ರು, ನಮಗೆ ಒಳ್ಳೇದಾದರೆ ಮರಿ ಕೂದು ಅಡುಗೆ ಮಾಡ್ತೀನಿ ಅಂತ. ಆದ್ದರಿಂದ ನಾನು ಹೋಗಿದ್ದೆ, ತುಂಬ ಚೆನ್ನಾಗಿತ್ತು. ತುಂಬಾ ನಂಬಿದ್ದಾರೆ ಹನುಮಂತರಾಯನ. ನೋಡಿ ಕೆಂಗಲ್ ಹನುಮಂತರಾಯ ಅಂತ ಎಷ್ಟು ಚೆನ್ನಾಗಿ ಬಟ್ಟೆಯಲ್ಲಿ ಬರೆದಿದ್ದಾರೆ ನೋಡಿ. ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಹೋಮ ಬೇರೆ ಇತ್ತು ಅವತ್ತು ನೋಡಿ, ನಾವು ಹೋಗೋದು ಮುಗ್ದೋಗ್ಬಿಟ್ಟಿತ್ತು. ದೇವಸ್ಥಾನ ಆವರಣ ನೋಡಿ ಸ್ನೇಹಿತರೆ, ನೋಡಿ ದೇವರು ಎಷ್ಟು ಚೆನ್ನಾಗಿ ಫೋಟೋ ಎಲ್ಲ ಹೊಡ್ಕೊತಾ ಇದ್ದಾರೆ. ಹೋಮ ಎಲ್ಲ ಮಾಡಿದರು, ನಾವು ಹೋಗೋದು ಮುಗ್ದೇ ಹೋಗಿತ್ತು ಸ್ನೇಹಿತರೆ. ನೋಡಿ ಮಂಗನೂ ಬಂದೈತೆ, ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಎಲ್ಲ ಹೋಮ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ನಂಗಂತೂ ನೋಡಿ ಕಣ್ಣು ತುಂಬಾ ಪವರ್ಫುಲ್ ದೇವಸ್ಥಾನ ಸ್ನೇಹಿತರೆ. ತಲತಲಾಂತರದಿಂದ ಅಂತ ಇರುವಂಥ ದೇವಸ್ಥಾನ ಸ್ನೇಹಿತರೆ. ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ ನೋಡಿ. ಹೋಮಗೆಲ್ಲ ಮಾಡಿದ್ರೆಲ್ಲ ದೇವಸ್ಥಾನಗಳೆಲ್ಲ ನೋಡಿ, ಅಲಂಕಾರಗಳು ನೋಡಿ, ಚೇರು ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ವಿಶ್ವ ಸಂರಕ್ಷಣಾ ಮಹಾಯಜ್ಞ ಮಾಡಿದರು. ಡೆಕೋರೇಷನ್ ಎಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಈ ರೂಟಲ್ಲಿ ಬರೋರು ಒಂದ್ಸಲ ಭೇಟಿ ಕೊಡಿ, ನಮ್ಮ ಕೆಂಗಲ್ ಹನುಮಂತರಾಯನ ದರ್ಶನ ಮಾಡಿ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಸ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching ಸ್ನೇಹಿತರೆ. ಬಾಯ್ ಬಾಯ್.